Hello friends, welcome to Sunitha Nayak channel. So ನಾನಿವತ್ತು ರಾಗಿ ಹಿಟ್ಟಿಂದ ತುಂಬ ಈಸಿಯಾಗಿ ರಾಗಿ ಸರಿನ ಮಕ್ಕಳಿಗೋಸ್ಕರ ಮಾಡ್ತಿದ್ದೀನಿ. ಸೊ ನೀವು ಇದೇ ಥರ ಮಾಡಿಕೊಂಡು ಮಕ್ಕಳಿಗೆ ತಿನ್ನಿಸಿ. ಸೊ ಮೊದಲಿಗೆ ನೀರನ್ನು ಒಂದು ಲೋಟದಲ್ಲಿ ತಗೊಂಡು ಒಂದು ಗ್ಲಾಸಲ್ಲಿ ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಕಪ್ ತೊಗೊಂಡು ಅದರಲ್ಲಿ ಹಾಫ್ ಕಪ್ಪಷ್ಟು ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಬೆರೆಸ್ಕೊಳ್ಳಿ. ನೀರಲ್ಲಿ ಫಸ್ಟ್ ಚೆನ್ನಾಗಿ ಬೆರೆಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಸ್ಪೂನಲ್ಲಿ. ಉಂಟೆ ಉಂಟೆ ಆಗಿಬಿಡುತ್ತೆ. ನಾವೇನಾದರೂ ಹಂಗೆ ಗ್ಯಾಸ್ ಮೇಲೆ ಇಟ್ಟರೆ ಉಂಟೆ ಉಂಟೆ ಆಗಿಬಿಡುತ್ತೆ, ಅದು ತಿನ್ನೋಕ್ಕಾಗೋದಿಲ್ಲ. ಫಸ್ಟ್ ನೀವು ನೀರಲ್ಲಿ ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗ್ಯಾಸ್ ಮೇಲೆ ಇಟ್ಟು ಮಿಕ್ಸ್ ಮಾಡ್ತಾನೇ ಇರಬೇಕು ಸ್ಪೂನಲ್ಲಿ. ಟೂ ಟು ಫೈವ್ ಮಿನಿಟ್ಸ್ ಒಳಗಡೆ ಬೇಗನೆ ರೆಡಿ ಆಗಿಬಿಡುತ್ತೆ. ಸೊ ನಾನು ಇವತ್ತು ಈ ಹಿಟ್ಟು ಹೇಗೆ ನಾನು ಪ್ರಿಪೇರ್ ಮಾಡಿದ್ದೀನಿ ಅಂದರೆ, ಸೊ ನಾವೇ ಮುದ್ದೆಗೋಸ್ಕರ ಮನೆಯಲ್ಲಿ ನಮಗೋಸ್ಕರ ಪ್ರಿಪೇರ್ ಮಾಡಿರ್ತೀವಲ್ಲ, ಸೊ ಅದರಿಂದನೇ ತಗೊಂಡು ಇವತ್ತು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ನಾನು ರಾಗಿ ಶರಿ ಪೌಡರ್ ಅದು ಮಾಡ್ಕೋಬೇಕು ಅಂದರೆ ಅದು ತುಂಬ ಪ್ರೊಸೀಜರ್ ಇದೆ, ಮಾಡಬೇಕು, ಅದು ತುಂಬ ಟೈಮ್ ಬೇಕಾಗುತ್ತೆ. ಸೊ ಮಾಡಿದ್ರೂ ಅದು ಒನ್ ಟು ಟೂ ವೀಕ್ಸ್ ಅಷ್ಟೇ ಬರೋದು, ಇಲ್ಲಾಂದರೆ ಕೆಟ್ಟೋಗ್ಬಿಡುತ್ತೆ, ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ಇದು ಇನ್ಸ್ಟಾ. ಸೊ ಮನೆಯಲ್ಲೇ ನಮಗೋಸ್ಕರ ರಾಗಿ ಹಿಟ್ಟನ್ನು ಮಾ ಇರುತ್ತೆ ಅಲ್ವಾ, ಮುದ್ದೆಗೋಸ್ಕರ ನಮಗಂತಲೇ ಮಾಡಿಟ್ಕೊಂಡಿರ್ತೀವಲ್ಲ, ಸೊ ಇದನ್ನೇ ತಗೊಂಡು ಒನ್ ಇಯರ್ ಪ್ಲಸ್ ಮಕ್ಕಳಿಗೆ ಸೊ ಈ ಥರನೇ ನಾವು ಮಾಡ್ಬೋದು. ಸೊ ನೋಡ್ತಿದ್ದೀರಲ್ವ, ಸೊ ಈ ಥರ ಸ್ಪೂನಲ್ಲಿ ಅಂತ ಇದ್ದರೆ ಬೇಗ ಮಿಕ್ಸ್ ಆಗಿಬಿಡುತ್ತೆ. ಒಂದು ಟೂ ಟು ಫೈವ್ ಮಿನಿಟ್ಸ್ ಅಷ್ಟೇ ನೀವು ಜಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದರೆ ಹಂಗೆ ನೋಡಿ ಚೆನ್ನಾಗಿ ಈ ಥರ ಬಂದ್ಬಿಡುತ್ತೆ. ಸೊ ರಾಗಿ ಸರಿ ಚೆನ್ನಾಗಿ ರೆಡಿ ಆಗಿಬಿಡುತ್ತೆ ಆರಾಮಾಗಿ, ಈಸಿಯಾಗಿ. ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ರಾಗಿ ಶರಿ ಪೌಡರಿಂದಾನೇ ರಾಗಿ ಶರಿ ಮಾಡಿ ಅದಕ್ಕೆ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಆಡಿ ಆ್ಯಡ್ ಮಾಡಿರೋ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಅವೈಲಬಲ್ ಇದೆ. ಸೊ ನೀವು ಅದನ್ನು ನೋಡಿ ಮಕ್ಕಳಿಗೆ ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ಇದು ಇನ್ಸ್ಟಾ ರಾಗಿ ಹಿಟ್ಟಿಂದ ಆರಾಮಾಗಿ ಪ್ರಿಪೇರ್ ಮಾಡ್ಬೋದು. ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಲ್ವ. ಸೊ ವೆರಿ ಸಿಂಪಲ್. ಆ್ಯಂಡ್ ನೋಡಿ, ನಾನು ಮಿಲ್ಕನ್ನ ಈ ಕಡೆ ನಾನು ಕಾಯಿಸ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ರಾಗಿ ಆಲ್ರೆಡಿ ಚರಿ ಪ್ರಿಪೇರ್ ಆಗಿದೆಲ್ಲ, ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಮಕ್ಕಳಿಗೆ ತಿನ್ನಿಸುವಾಗ ಸ್ವಲ್ಪ ಗಟ್ಟಿ ಆಯಿತು ಅಂದ್ಕೊಳ್ಳಿ, ನೀರು ಅದೆಲ್ಲ ಹಾಕೋ ಬದಲು ಬಿಸಿ ಬಿಸಿ ವಾಟರು ಆಲ್ರೆಡಿ ಮಿಲ್ಕ್ ಮಿಕ್ಸ್ ಬೇಯಿಸ್ಕೊಂಡಿರ್ತೀರಲ್ಲ, ಸೊ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿನ್ನಿಸ್ಬೋದು ಮಿಕ್ಸ್ ಮಾಡಿಕೊಂಡು. ಸೊ ತುಪ್ಪ ಹಾಕ್ಕೊಂಡಿದ್ದೀನಿ, ತುಪ್ಪ, ಹಾಲು, ಸ್ವಲ್ಪ ಉಪ್ಪು ಎಲ್ಲ ಬೆರೆಸ್ಕೊಂಡು ಈ ರಾಗಿ ಶರಿ ರೆಡಿ ಆಯಿತು. ಈಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು. ನೀವು ಇದೇ ಥರ ಮಾಡಿ, ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಸೊ ನೋಡ್ತಿದ್ದೀರಲ್ವಾ, ಸೊ ನನ್ನ ಮಗ ಒನ್ ಇಯರ್ ಆಗಿರೋದ್ರಿಂದ ಸೊ ನಾನು ಈ ಥರನೇ ಮಾಡಿ ತಿನ್ನಿಸೋದು. ಸೊ ನೀವು ಇದೇ ಥರ ಫಾಲೋ ಆಗಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. For more videos watch my channel. Thank you so much for watching. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you.